ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಏನಿದು ಹೂವು ಕಟ್ಟೋದೆಲ್ಲ ತೋರಿಸ್ತಾ ಇದ್ದಾರೆ ಅಂದ್ಬಿಟ್ಟು. ನಾನು ಹೂವು ಕಟ್ತಾ ಇದ್ದೆ, ನನ್ನ ಮಗಳು ಬಂದ್ಬಿಟ್ಟು ವೀಡಿಯೋ ಮಾಡಿದ್ಲು. ಸೊ ಇರಲಿ ಕೂಡ ಇದನ್ನ ಒಂದು ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನಸ್ಸಿಗೆ ಅನ್ನಿಸ್ತು, ಹಾಗಾಗಿ ನಾನು ಇದನ್ನ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಇಲ್ಲೇ ಹೂವನ್ನ ಮಾರ್ಕೊಂಡು ಹೋಗ್ತಾಯಿದ್ರು. ಸೊ ಹಂಗೆ ಒಂದು ಕವರ್ ಬಂದ್ಬಿಟ್ಟು ಹತ್ತು ರೂಪಾಯಿ ಅಷ್ಟೇ, ಒಂದು ಅರ್ಧ ಮೊಳ ಆಗುತ್ತೆ. ನಾನೇನು ಹೂವೇನ ಮುಡಿಯಲ್ಲ ಜಾಸ್ತಿ, ದೇವ್ರಿಗೋಸ್ಕರ ತೊಗೊಂಡಿದ್ದೀನಿ, ಪೂಜೆ ಮಾಡೋಣ ಅಂದ್ಬಿಟ್ಟು. ಚೆನ್ನಾಗಿ ತುಂಬ ದಿನಗಳಾಗಿತ್ತು ನಾನು ಹೂವು ಕಟ್ಟಿ, ಸೊ ಕಟ್ತಾಯಿದ್ದೀನಿ. ಇವಾಗೆಲ್ಲ ಹೂವು ಯಾರು ಕಟ್ಟಲ್ಲ ಫ್ರೆಂಡ್ಸ್, ಇವಾಗೆಲ್ಲ ತೊಗೊಂಡ್ಬಿಡ್ತಾರೆ. ನಾವೇ ಈ ಥರ ಲೂಸು ಹೂವು ತೊಗೊಂಡು ಕಟ್ಟೋದ್ರಿಂದ ನಮಗೆ ಸೇವ್ ಆಗುತ್ತೆ. ಒಂದು ಮೊಳ ಬಂದ್ಬಿಟ್ಟು ಕನಕಾಂಬರ ಮೂವತ್ತು ನಲ್ವತ್ತು ಐವತ್ತಿರುತ್ತೆ. ನಾವು ಹತ್ತು ರೂಪಾಯಿದು ಒಂದು ಕವರು, ಇಪ್ಪತ್ತು ರೂಪಾಯಿಗೆ ಎರಡು ಕವರು ಆ ಥರ ತಗೊಂಡ್ರೆ ನಮಗೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಸೇವ್ ಆಗುತ್ತೆ. ಸೊ ದಯವಿಟ್ಟು ಲೂಸ್ ಹೂವು ತಗೊಂಡು ಕಟ್ಟೋಕ್ಕೆ ಸ್ವಲ್ಪ ಟ್ರೈ ಮಾಡಿ. ಆದಷ್ಟು ಕಟ್ಟಕ್ಕೆ ಬರೋದಾದ್ರೆ ಕಟ್ಟಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. So bye friends, thank you for watching.